ಜೂನಲ್ಲಿ ಇದು ಡ್ಯಾಮ್ ತುಂಬಿದೆ. ಆದ್ರೆ ಕರ್ನಾಟಕಕ್ಕೆ ಕೊಟ್ಟಿರೋ 204 84 TMCನ ಕರ್ನಾಟಕ ಫುಲ್ ಯುಟಿಲೈಸ್ ಮಾಡ್ತಾ ಇದೆಯಾ ಸರ್ ವಾಟರ್? ಒಂದು ತಮಿಳುನಾಡಲ್ಲಿ ಸರ್ವೆ ಪ್ರಕಾರ 14% ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ.
ನೋಡಿ,
ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ?
ಈಗ ಇದ್ರ ಪ್ರಕಾರ 2018ರಲ್ಲಿ ಟ್ರಿಬ್ಯುನಲ್ ಆರ್ಡರ್ ಮಾಡಿರೋ ಪ್ರಕಾರ 177.25 TMC ನೀರು ಕೊಡಬೇಕು. ಇಡೀ ವರ್ಷದಲ್ಲಿ 177.25 TMC. ಇದು ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು, ಟ್ರಿಬ್ಯುನಲ್ ಅವರು ಹೇಳಿರೋದು. ನಾವು ಈ ಸಾರಿ ಒಂದು ವರ್ಷ ಬಿಟ್ರೆ, 23-24 ಬಿಟ್ರೆ, ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿದ್ದೀವಿ
305 ಬಿಟ್ಟಿದ್ವಿ, 305 TMC.
305 TMC. ಈ ವರ್ಷನೂ ಕೂಡ ಜಾಸ್ತಿ ಕೊಟ್ಟಿದ್ದೀವಿ. ಈ ತಿಂಗಳಲ್ಲಿ 9 TMC ನೀರು ಬಿಡಬೇಕು. ಆದ್ರೆ ನಾವು ಸುಮಾರು 20 TMC ಅಷ್ಟು ನೀರು ಬಿಟ್ಟಿದ್ದೀವಿ. 21, 22 TMC ನೀರು,
9 ಬಿಡಬೇಕಾಗಿತ್ತು, ಈ ಸಲ 21 ಆಗಿದೆ ಈ ತಿಂಗಳು.
21, 22 TMC ನೀರು ಈಗ ಇವತ್ತು ಸೇರಿಸ್ಕೊಂಡು 22 TMC ನೀರು ಬಿಟ್ಟಿದ್ದೀವಿ. 9 TMC ಜೂನ್ನಲ್ಲಿ ಬಿಡಬೇಕು. ಪ್ರತಿ ತಿಂಗಳು ವಯಸ್ಸು ಇಂತ ಇಷ್ಟು ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕಡಿಮೆ ಕೊಟ್ಟಿರೋದು ಒಂದು ವರ್ಷನ 2 ವರ್ಷನ ಅಷ್ಟೇ, ಆದ್ರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು. ಅದಕ್ಕೋಸ್ಕರನೇ ತಮಿಳುನಾಡಿಗೆ ಜಾಸ್ತಿ ನೀರು ಹೋಗ್ತದೆ. ಈಗ ನಾವು 177 point TM 2.5 2 2 177.25 TMC ನೀರು ಕೊಡೋಕೆ ನಮ್ದೇನು ತಕರಾರಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಟ್ರಿಬ್ಯುನಲ್ ಹೇಳಿದೆ, ಕೊಡ್ತೀವಿ. ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ, ಹೆಚ್ಚಾಗಿ ಹೋಗ್ತಾ ಇದೆ ನೀರು. ಅದಕ್ಕೆ ಏನಾದ್ರು ನಮ್ಮ ರಿಸರ್ವಾಯರ್ ಏನದು ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ನಾವು ಮಾಡ್ತಾ ಇರೋದು.
ಮೇಕೆದಾಟು.
ಅವ್ರಿಗೆ 127, 177.25 ಕೊಡ್ತೀವಿ. They are entitled. But ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು, ಸಂಕಷ್ಟನ ಹಂಚ್ಕೋಬೇಕು.
ಅಲ್ಲ ಸರ್, ನಮಗಿರೋ ಶೇರು ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂತ ಇದ್ರ ಸರ್?
ಸರ್, ಈಗ ಮಹಾರಾಷ್ಟ್ರ
ಕರ್ನಾಟಕ ಯುಟಿಲೈಸ್ ಮಾಡ್ಕೊಂತ ಇದೆಯಾ ಅಂತ
ಹೌದೌದು, ಪೂರಾ ಉಪಯೋಗಿಸ್ಕೊತಾ ಇದೀವಿ, ಸಾಲದಿಲ್ಲ ಅದು.
ಸರ್? ಇಲ್ಲ ಸರ್, ಇದು ಇವಾಗ ವರುಣಾ ಕ್ಷೇತ್ರ, ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ.
ಸರ್, ಈಗ ಸರ್.
ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು, ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ.
ಬೇರೆ ಬೇರೆ ಏರಿಯಾ ಕೊಡ್ತಾ ಇದೀವಿ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಈಗ 170 ನಮ್ಗೆ ಎಷ್ಟು ನೀರು ಉಳಿಸ್ ಕೊಟ್ಟಿದ್ದಾರೆ, ಅಷ್ಟು ನೀರನ್ನು ನಾವು ಬಳಸ್ಬೇಕಾಗುತ್ತೆ.
ಮೇಕೆದಾಟು ಸ್ಟೇಟಸ್ ಏನು ಸರ್?
ಈಗ
ಮೇಕೆದಾಟು ಸ್ಟೇಟಸ್ ಏನು ಸರ್?
ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನ ಅನುಮತಿ ಕೊಡಬೇಕು. ಇಲ್ಲಿ ಟ್ರಿಬ್ಯುನಲ್ ಇದು ಇದಾಗಿದೆಯಲ್ಲ, KRS ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ, ಅವರು ಒಪ್ಪಿಗೆ ಕೊಡಬೇಕು.
ಅಲ್ಲ, ಇದು ಎಷ್ಟು ವರ್ಷ ಸರ್ ಇದು?
ಸರ್, ಈಗ ಮಹಾರಾಷ್ಟ್ರದಲ್ಲಿ ಸರ್ ಒಂದ್ ನಿಮಿಷ.
ಒಂದ್ ನಿಮಿಷ ಸ್ವಲ್ಪ ಇರಪ್ಪ. ಮೇಕೆದಾಟು ವಿಚಾರ ನಾವು ಈಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ವಿ.
ಸರ್, ಇನ್ನು ಎಷ್ಟು ವರ್ಷ ಸರ್ ಇದು?
ಆಗ್ಲೇ ನಮ್ಮ ಕನಕಪುರದಲ್ಲಿ ಒಂದು ಆಫೀಸ್ ಓಪನ್ ಮಾಡಿ, ಆಗ್ಲೇ ಲ್ಯಾಂಡ್ ಅಕ್ವಿಸಿಷನ್ ವಿಚಾರ ಎಲ್ಲೆಲ್ಲಿ ಹೋಗ್ಬೇಕು, ಫಾರೆಸ್ಟ್ಗೆ ಆಲ್ಟರ್ನೇಟಿವ್ ಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನ್ ಬೇಕು ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದೀವಿ. ಒನ್ಸ್ we are ಅಲ್ಲಿ ಕೋರ್ಟ್ ಅಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು. ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಸಿಷನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ.
ಅಲ್ಲ sir, every year you are giving 100 TMC more. How long you should wait? ಯಾಕಂತಂದ್ರೆ ಇದು ಅನ್ನೆಸೆಸರಿ ವೇಸ್ಟ್. 14% ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ, ಬಟ್ ಕರ್ನಾಟಕ ಆಗಿಲ್ಲ ಅದು.
ಇಲ್ಲ, ನಾವು ಮಾಡಿದ್ವಿ 6% ನಾವು ಮಾಡಿದ್ವಿ. ಈಗ ಸಪೋಸ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ 1,000 ಕೋಟಿ ರೂಪಾಯಿ ಬರೀ ಮಂಡ್ಯಕ್ಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಎನ್ಹಾನ್ಸ್ಮೆಂಟು, ನೀರು ವೇಸ್ಟ್ ಆಗೋದನ್ನ, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ ಬರೀ ಮಂಡ್ಯಕ್ಕೇನೆ 1,000.
ಬಟ್ ಇದು ಕಬಿನಿ ಏರಿಯಾಲ್ ಆಗಿಲ್ಲ ಸರ್ ಇದು.
ನಾನು ಈ ವರ್ಷ ಕಬಿನಿ ಏರಿಯಾನು, ಈ ಕಬಿನಿ ಏರಿಯಾನು 400 ಕೋಟಿ ರೂಪಾಯಿ ಈ ವರ್ಷ ನಾವು ಕೊಟ್ಟಿದ್ದೀವಿ ಕಬಿನಿ ಏರಿಯಾ.
ನೋ, ನೀ ಹೇಳೋದು ಕರೆಕ್ಟ್ ಆಗಿದೆ ಶಿವಕುಮಾರ್.
ಸರ್, ಈಗ ಸರ್ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರನ ಒಪ್ಪಿಗೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಆ ಥರದ ಒಂದು ಚರ್ಚೆ ಶುರುವಾಗಿದೆ. ನಾನು ಒಪ್ಪಿಗೆ ಕೊಡ್ತೀರಾ ಇದು ದ್ವಿಭಾಷಾ ಸೂತ್ರ?
ಯಾವುದು?
ಕರ್ನಾಟಕದಲ್ಲಿ ತ್ರಿಭಾಷಾ ಇದೆ.
ನಾವು we are for ದ್ವಿಭಾಷಾ ಸೂತ್ರ, ಗೊತ್ತಾಯ್ತಾ? ನಮ್ಮ ಸರ್ಕಾರ ದ್ವಿಭಾಷಾ ಸೂತ್ರಕ್ಕೆ ಬದ್ಧ ಆಗಿದೆ.
ಅಲ್ಲ, ಅದನ್ನ ಒಪ್ಪಿಗೆ ಮಾಡ್ತೀರಾ ಸರ್?
ಸರ್, ಈಗ ರಾಜ್ಯದಲ್ಲಿ ಸರ್ ಸರ್ ರಾಜ್ಯದಲ್ಲಿ ಸರ್ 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 ರಾಜ್ಯದಲ್ಲಿ
ಅದನ್ನ ಅಧಿಕೃತ ಮಾಡ್ತೀರಾ ಅಂತ ಸರ್, ಅದನ್ನ
ಸರ್
ಹೃದಯಾಘಾತ,
ಅಧಿಕೃತ ಮಾಡ್ತೀರಾ ಅಂತ
ತಾಳವೇ ಒಬ್ಬ
ರಾಜ್ಯದಲ್ಲಿ ಹೃದಯಾಘಾತ ಸಮಸ್ಯೆಗಳು, ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾ ಇರುವಂತಹ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಸರ್, ಅದನ್ನ ಅಧಿಕೃತ ಮಾಡ್ತೀರಾ ಅಂತ. ಒಂದ್ ನಿಮಿಷ ರಾಮ್, ಒಂದೇ ರಾಮ್.
ಅದ್ರ ಬಗ್ಗೆ ಸರ್ಕಾರ ಗಮನ
ಸರ್ ಈಗ ಇಲ್ಲ ಸರ್, ಈಗ
ಯಾವುದು?
ರಾಜ್ಯದಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ.
ಹಾಸನ್ನಲ್ಲಿ ಸರ್, ಹಾಸನ್ನಲ್ಲಿ ಬಹಳ ಜನ ಸಾಯ್ತಾ ಇದಾರೆ.
21 ಹೃದಯಾಘಾತ ಆಗಿದೆ.
30 ವರ್ಷ, 25 ವರ್ಷ ಬಹಳ ಜನ ಸಾಯ್ತಾ ಇದಾರೆ.
Heart attack.
ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು
ಹಾಸನದಲ್ಲಿ
ಇಲ್ಲಿ ಸರ್, ಇಲ್ಲಿ
ಅದ್ಬಿಟ್ಟು ಹಾಸನ್ನಲ್ಲಿ ಏನಾದ್ರೂ ಒಂದು ಇದಕ್ಕೊಂದು ರೆಮಿಡಿ ಕಂಡುಹಿಡಿಬೇಕು ಸರ್, ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ಸರ್.
19 ಜನ ಸತ್ತಿದ್ದಾರೆ. ಹಾಸನ ಅಲ್ಲ ಸರ್, ಇಡೀ ರಾಜ್ಯದಲ್ಲಿ ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಯುವ ಸಮುದಾಯದವರು ಎಸ್ಪೆಷಲಿ 20ರಿಂದ 30 ವರ್ಷದ ಒಳಗಡೆ ಅವರು
ಅಟ್ಲೀಸ್ಟ್ ಎಲ್ಲರಿಗೂ ಚೆಕಪ್ ಏನಾದ್ರು ಮಾಡಿಸ್ಬೇಕು ಸರ್.
ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಬೇಕು.
ಈಗ
ಆ ಕಾರಣಕ್ಕೆ ಪರಿಹಾರ ಕಂಡುಹಿಡಿರ್ತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಅದಲ್ಲ ಸರ್, ಹಾಸನದಲ್ಲಿ ಒಂದೇ ತಿಂಗಳಲ್ಲಿ 21 ಜನ ಆಗಿದ್ದಾರೆ ಈ ತರ ಹಾರ್ಟ್ ಅಟ್ಯಾಕ್ ಆಗಿರೋರು. ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆರೋಗ್ಯ ಇಲಾಖೆಯಿಂದ ಏನಾದ್ರು ಕಲ್ಸಿ ಎನ್ಕ್ವೈರಿ ಏನಾದ್ರು ಮಾಡಿಸ್ತೀರಾ ಅಂತ ಸರ್ ಹಾಸನಕ್ಕೆ?
ಎಲ್ಕೂ ಎಂಕ್ವೈರಿ ಮಾಡ್ಸೋದು ಸತ್ತವ್ರಿಗೆಲ್ಲ.
ಅಲ್ಲ ಸರ್, ಎನ್ಕ್ವೈರಿ ಅಂದ್ರೆ ಆ ತರ
ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಬೇಕು ಹೊರತು ಎಂಕ್ವೈರಿ ಮಾಡಿ, ಎಂಕ್ವೈರಿ ಮಾಡಿ.
ಸರ್, ಇವತ್ತು ಸುರ್ಜೇವಾಲ ಬರ್ತಾ ಇದ್ದಾರೆ ಸರ್, ಸುರ್ಜೇವಾಲ ಬರ್ತಾ ಇದ್ದಾರೆ, ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ. ಇವತ್ತು ಎಲ್ಲಾ ಶಾಸಕರ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೇನು ಮಾಹಿತಿ?
ಎಲ್ಲಿ?
ಸುರ್ಜೇವಾಲ ಅವರು
ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನ್ ತೊಂದ್ರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನ್ ಮಾಡ್ಬೇಕು ಅಂತ ಕೇಳ್ತಾರೆ. ಅದ್ ಬಿಟ್ರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್, ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ. ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ.
ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ನಿನ್ಗೇನ್ಸುತ್ತೆ?
ಮಾಡ್ತೀರಾ ಅಂತ ಅನ್ಸುತ್ತೆ.
ಸರಿ.
ನಿಮಗೇನ್ ಅನ್ಸುತ್ತೆ? ನಿಮಗೇನ್ ಅನ್ಸುತ್ತೆ ಹೇಳಿ? ಸರ್, ಬನ್ನಿ ಇಲ್ಲಿ. ಸಿಎಂ ಸರ್, ನಿಮಗೆ ಹೇಳಿ.
ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ.
ಸರ್, ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಯಾರು?
ನೀವು ಅವರು ಚೆನ್ನಾಗೇ ಇದ್ದೀರಿ
ಅವ್ರಿಗೂ ಭವಿಷ್ಯ ನುಡಿದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟ್ ಸರಿ ಗೆದ್ದು ಸೋತಿರೋದು? ಎಷ್ಟ್ ಸರಿ ಸೋತಿರೋದು?
ಸರ್, ಶ್ರೀರಾಮುಲು ಸರ್, ಎರಡು ಸರಿ.
ಆ? ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ?
ಸರ್, ಕ್ರಾಂತಿ
ಸೋತಿರೋನು.
ಏನ್ ನಿಮ್ಮಿಬ್ಬರ ನಡುವೆ ತೆಗ್ದಾಕೋ ಪ್ರಯತ್ನ
ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅದು? ಅಲ್ಲ, ನೀವಿಬ್ರು ಸರ್, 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 ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದೀವಲ್ವಾ?
ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.